ಬಿಜೆಪಿಯವರು ಯಾವತ್ತೂ ಕೂಡ ಅವರು ನಕ್ಸಲೈಟ್ಸು ಇರಬಾರ್ದು ಅಂತಕ್ಕಂಥದ್ದು ನಮ್ಮ ಉದ್ದೇಶ ನಕ್ಸಲಿಸಮ್ ಇರಬಾರ್ದು ಯಾವುದೇ ಹೋರಾಟ ಶಾಂತಿಯುತವಾಗಿರಬಾರ್ದು ಶಸ್ತ್ರಾಸ್ತ್ರಗಳ ಮೂಲಕ ಹೋರಾಟ ಆಗಬಾರ್ದು ಅನ್ನೋದು ನಮ್ಮ ನಿಲುವು ಹಿಂಸೆಗಳ ಮೂಲಕ ಹೋರಾಟ ಹಿಂಸೆಗಳ ಮುಖಾಂತರ ಹೋರಾಟಗಳಿರಬಾರ್ದು ಶಾಂತಿಯುತವಾಗಿ ಹೋರಾಟ ಹೋರಾಟಗಳಿರಬಾರ್ದು ದಟ್ ಇಸ್ ವಾಟ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳೋದು ಕಾನ್ಸ್ಟಿಟ್ಯೂಷನ್ ಮೆಥಡ್ಸನ್ನು ಉಪಯೋಗಿಸಿ ಅನ್ಕಾನ್ಸ್ಟಿಟ್ಯೂಷನಲ್ ಮೆಥಡ್ಸ್ನ ಉಪಯೋಗಿಸಬಾರ್ದು ಸಿ ಅನ್ಯಾಯಗಳನ್ನು ಶೋಷಣೆಗಳನ್ನು ದೌರ್ಜನ್ಯಗಳನ್ನು ಪ್ರತಿಭಟನೆ ಮಾಡಲಿಕ್ಕೆ ಎಲ್ರಿಗೂ ಹಕ್ಕಿದೆ ಸಂವಿಧಾನನೇ ಕಲ್ಪಿಸ್ಕೊಟ್ಟಿದೆ ಆದರೆ ಕಾನೂನನ್ನು ಕೈಗೆ ತಕೊಳ್ಳಲಿಕ್ಕೆ ಯಾರಿಗೂ ಅವಕಾಶ ಇಲ್ಲ